ಸರಿ ಮಗ, ಆಯಿತು. ಎಷ್ಟೊತ್ತಿಗೆ ಬರ್ತಾಯಿದ್ದೀರಾ? ಬನ್ನಿ ಬನ್ನಿ. ಓ ಸರಸ್ವತಿ ಅವರೇ, ನೀವು ಮಾಡಿರೋದು ಏನಿದು ನೂಡಲ್ಸ್ ತುಂಬ ಚೆನ್ನಾಗಿದೆ.
ಹೌದಾ? Thank you so much. ಏನೋ ಮಾತಾಡ್ತಾ ಇದ್ರಿ?
ಅದು ಸುಭಾಷ್ ಮತ್ತು ಲಕ್ಷ್ಮಿಯವರು ಬರ್ತಾಯಿದ್ದಾರಂತೆ, ಅದಕ್ಕೆ ಫೋನ್ ಮಾಡಿದ್ದ, ಮನೆಗೆ ಬರ್ತಾಯಿದ್ದೀವಿ ಅಂತ.
ಓ ಹೌದಾ, ಇಬ್ಬರು ಬರ್ತಾ ಇದ್ದಾರಾ?
ಹಾಂ ಹೌದು. ಏನು ಮಾಡೋದು ಅಡುಗೆ ಎಲ್ಲ? ಏನಾದರೂ ಮಾಡಬೇಕಾ?
ಹಾಂ, ಮತ್ತೆ ಮಾಡಬೇಕು. ಏನಾದರೂ ಸ್ಪೆಷಲಾಗಿ ಮಾಡೋಣ. ಏನು ಮಾಡೋದು?
ನನಗೂ ಗೊತ್ತಿಲ್ಲ ಸರಸ್ವತಿ ಅವರೇ, ನಂಗೆ ಬರೀ ಅನ್ನ ಸಾಂಬಾರು ಮಾಡೋಕ್ಕೆ ಬರುತ್ತೆ ಅಷ್ಟೇ.
ಹಾಂ, ಹಂಗಾದ್ರೆ ಇಷ್ಟು ವರ್ಷ ಬರೀ ಅನ್ನ ಸಾಂಬಾರೇ ತಿಂದ್ರಾ?
ಹಂಗೇನಿಲ್ಲ, ಏನೇನೋ ಮಾಡ್ತಿದ್ದೆ, ಆದರೆ ತಿನ್ನೋಕ್ಕಾಗ್ತಾಯಿಲ್ಲ ಅಷ್ಟೇ.
ಹೋ ಸರಿ ಆಯಿತು. ಏನು ಮಾಡೋದು? ಏನಾದರೂ ಸ್ಪೆಷಲಾಗಿ ಮಾಡಬೇಕಲ್ಲ, ತರಕಾರಿ ಎಲ್ಲ ಸ್ವಲ್ಪ ಖಾಲಿ ಆಗಿಬಿಟ್ಟಿದೆ.
ಓ ಹೌದಲ್ವಾ, ತರಕಾರಿ ಖಾಲಿಯಾಗಿದೆ. ಸರಿ, ನಿಮ್ಗೆ ಏನೇನು ಬೇಕು ಅಂತ ಒಂದು ಲಿಸ್ಟ್ ಕೊಡಿ, ಎಲ್ಲ ಹೋಗಿ ತಗೊಬತ್ತೀನಿ ನಾನು, ಸರಿನಾ?
ಸರಿ ಆಯಿತು, ಹಂಗೆ ಮಾಡಿ. ಏನೂ ಇಲ್ಲ, ಸ್ವಲ್ಪ ತರಕಾರಿ, ಅದಾದಮೇಲೆ ಇರಿ, ಆಮೇಲೆ ಬರ್ಕೊಡ್ತೀನಿ.
ಹ್ಞೂ ಸರಿ ಆಯಿತು, ಬರ್ಕೊಡಿ. ಮತ್ತು ನಿಮ್ಮಮ್ಮ ಫೋನ್ ಮಾಡಿದ್ರಾ?
ಅದು ಅಮ್ಮ ಏನೋ ಮಾಡಿತ್ತು, ಆದರೆ ನಮ್ಮ ಅಪ್ಪನೂ ಮಾಡಿದರು.
ಹಾಂ, ನಿಮ್ಮಪ್ಪ ಫೋನ್ ಮಾಡಿದ್ರಾ? ಓ, ನಿಮ್ಮ ನಂಬರ್ ನಿಮ್ಮಪ್ಪನ ಹತ್ರ ಇದೆಯಾ?
ಹಾಂ ಹೌದು.
ಓಹೋ, ಪರವಾಗಿಲ್ಲ ರೀ ಹಂಗಾರೆ. ನಿಮ್ಮ ಅಪ್ಪಂಗೆ ನಿಮ್ಮ ಕಂಡ್ರೆ ತುಂಬ ಇಷ್ಟ ಅನ್ಸುತ್ತಲ್ವಾ?
ಅದೇನೋ ನಂಗೆ ಗೊತ್ತಿಲ್ಲ. ಅವ್ರಿಗೂ ನಾವೆಲ್ಲ ಸತ್ತೋಗಿದ್ದೀವಿ ಅಂತನೇನೋ ಚಿಕ್ಕ ವಯಸ್ಸಲ್ಲೇ ಆವಾಗೇನೋ ಅಂದ್ಕೊಂಡಿದ್ರಂತೆ. ಆದರೆ ಇವಾಗ ಅದೇ ನಾನು ನಿಮ್ಗೆ ಅವತ್ತೇ ಹೇಳಿದ್ನಲ್ಲ, ಏನೇನೋ ಆಗ್ಬಿಟ್ಟಿದೆ ಕತೆ ಅಂತ. ಅದೆಲ್ಲ ಆಗಿ ಇವಾಗ ನಾವೆಲ್ಲ ಬದುಕಿರೋ ವಿಷಯ ಗೊತ್ತಾಗಿ ಏನೋ ನಮ್ಮ ಅಪ್ಪಾಜಿ ತುಂಬ ಇಷ್ಟಪಡ್ತಾರೆ. ಆದರೆ ನಮ್ಮ ಅಮ್ಮ ನಮ್ಮ ಅಣ್ಣ ಯಾಕೋ ನಮ್ಮ ಅಪ್ಪನ ಮೇಲೆ ಏನೋ ನಮ್ಮ ಅಪ್ಪನೇ ಎಲ್ಲ ಮಾಡಿದ್ದಾರೆ ಅಂತ ಏನೋ ತಪ್ಪು ತಿಳ್ಕೊಂಡಿದ್ದಾರಂತೆ. ಅದನ್ನು ನಂಗೆ ಲಕ್ಷ್ಮಿ ಅವ್ರು ಹೇಳಿದ್ದು, ನನಗೂ ಏನೋ ಕರೆಕ್ಟಾಗಿ ಗೊತ್ತಿಲ್ಲ. ಆದರೂ ನನಗೂ ಅನಿಸುತ್ತೆ ನಮ್ಮ ಅಪ್ಪಾಜಿಯವ್ರದ್ದೇನೋ ತಪ್ಪಿಲ್ಲ ಪಾಪ ಅಂತ. ಹಾಗಾಗಿ ಫೋನ್ ಮಾಡಿದ್ರಲ್ವ, ಇನ್ನೇನು ಮಾತಾಡಿದೆ. ಆಮೇಲೆ ಯಾವಾಗಾದರೂ ಬರ್ತೀನಿ ನಿನ್ನ ನೋಡೋಕ್ಕೆ ಅಂತ ಅಂದರು. ಏನು ಮಾಡೋದು?
ಅಯ್ಯೋ ಬರಲಿ ಬಿಡ್ರಿ, ಅದ್ಯಾಕೆ ನಿಮ್ಮನ್ನ ನೋಡೋಕೆ ಬರ್ತೀನಿ ಅಂದರೆ ನೀವೇನು ಬೇಡ ಅಂದ್ರಾ?
ಇಲ್ಲ ಇಲ್ಲ, ಹ್ಞೂ ಸರಿ ಅಂತ ಹೇಳ್ಬಿಟ್ಟೆ.
<laughs> ಒಳ್ಳೇದಾಯ್ತು ಬಿಡಿ, ಬರ್ತಾರೆ ನೋಡೋಕ್ಕೆ. ಯಾಕೆ ಇಷ್ಟೊಂದು ಸಂಕೋಚ ಪಟ್ಕೋತೀರಾ? ನಿಮ್ಮ ಅಪ್ಪಾಜಿನೇ ಅಲ್ವಾ, ಪಾಪ ಅವ್ರಿಗೂ ನಿಮ್ಮೊಂದು ಮಗಳು ನೋಡಬೇಕು ಅಂತ ಎಷ್ಟು ಇದಿರುತ್ತೆ ಹೇಳಿ. ಇಷ್ಟು ವರ್ಷ ಆದಮೇಲೆ ಸಿಕ್ಕಿದ್ದೀರಾ, ಬರಲಿ ಬಿಡಿ.
ಹ್ಞೂ, ಆದರೆ ಅಮ್ಮಂಗೆಲ್ಲ ಗೊತ್ತಾದರೆ ನಂಗೆ ನಿಜ ಬೈತಾರೆ. ಬೈಯೋದು ನಮ್ಮಮ್ಮ. ಯಾಕಂದರೆ ನಮ್ಮ ಅಪ್ಪಾಜಿ ಹತ್ರ ಮಾತಾಡಬೇಡ ಅಂತ ಎಲ್ಲ ಹೇಳೈತೆ. ನಾನು ಫೋನ್ ಮಾಡಿರು ಮಾತಾಡ್ತೀನಲ್ವಾ, ಅಣ್ಣ ಅಮ್ಮ ಇಬ್ಬರು ಬೈತಾರೆ.
ಅಯ್ಯೋ ಬಿಡಿ, ಪರವಾಗಿಲ್ಲ, ಹೋಗ್ತಾ ಹೋಗ್ತಾ ಅವರು ಅರ್ಥ ಮಾಡ್ಕೋತಾರೆ. ಇವಾಗ ನಿಮ್ಮ ಅಪ್ಪಾಜಿನ ಮನೆಗೆ ಬರ್ತೀನಿ ಅಂದರೆ ಬರಲಿ ಬಿಡಿ, ಏನೂ ಪ್ರಾಬ್ಲಮ್ ಇಲ್ಲ, ಸರಿನಾ?
ಹ್ಞೂ ಆಯಿತು.
ಹ್ಞೂ ಮತ್ತೆ
ಸರಿ ಹಾಗಾದರೆ ನಾನು ನಿಮಗೆ ಲಿಸ್ಟ್ ಬರ್ಕೊಡ್ಲಾ?
ಹ್ಞೂ ಸರಿ ಸರಿ, ನೀವು ಬರ್ಕೊಡಿ.
ಒಂದು 5 ನಿಮಿಷ ಇರಿ, ಪೆನ್ನು ಪೇಪರ್ ತೊಗೊಂಬರ್ತೀನಿ. 5 ನಿಮಿಷ ಬಂದೆ.
ಹ್ಞೂ ಹ್ಞೂ ತೊಗೋಬೋಗಿ. ಪಾಸ್ತಾ ಮಾತ್ರ ಸೂಪರಾಗಿ ಮಾಡಿದ್ದೀರಾ ಅಲ್ಲ, ನೂಡಲ್ಸು.
ಪಾಸ್ತಾ ಅಂತ ಇದ್ದೀರಾ?
ಹ್ಞೂ ಸಾರಿ ಸಾರಿ, ಅದು ಫ್ಲೋ ಅಲ್ಲಿ ಬಂದ್ಬಿಡ್ತು. ಸರಿ, ನೀವು ಹೋಗಿ ಬರ್ಕೊಡಿ, ಬೇಗ ಹೋಗಿ ತಗೊಬರ್ತೀನಿ, ಬಂದ್ಬಿಡ್ತಾರೆ ಅವರು.
ಹ್ಞೂ ಆಯಿತು. Tin ಟಿರಿರಿನ್ ಟಿನ್ ಟಿರಿರಿನ್ ಟಿನ್ ಟಿರಿರಿನ್ ಟಿನ್ ಟಿನ್. ಟಿನ್ ಟಿರಿರಿನ್ ಟಿನ್ ಟಿರಿರಿನ್ ಟಿನ್ ಟಿರಿರಿನ್ ಟಿನ್ ಟಿನ್. ಟಿನ್ ಟಿರಿರಿನ್.
ಅಯ್ಯಪ್ಪ, ಯಾರು ತಿರ್ಗಾ ಫೋನು? ನನಗಂತೂ ಫೋನ್ ಅಟೆಂಡ್ ಮಾಡಿ ಮಾಡಿನೇ ಸಾಕಾಗೋಗ್ಬಿಟ್ಟೈತೆ. ಯಾರಿದು ತಿರ್ಗಾ? ಇದು ಹೊಸ ನಂಬರ್ ಥರ ಇದೆಯಲ್ಲ. ಥೂ, ಯಾವ ಗೀತನಿಂದ ನಾನು ಯಾವ ಹೊಸ ನಂಬರ್ ಬಂದರೂ ಕನ್ಫ್ಯೂಸ್ ಆಗ್ಬಿಡ್ತೀನಿ. ಯಾರಾದರೂ ಆಫೀಸ್ ಕ್ಲೈಂಟ್ ಫೋನ್ ಮಾಡೋರಾ? ಯಾವುದು ನಂಬರು? ಗೀತ ಏನಾದರೂ ಆಗಿದ್ರೆ ಈ ಸರಿ ಅಂತ ಅವಳು ಸುಮ್ಮನೆ ಅಂತೂ ಬಿಡಲ್ಲ ನಾನು. ಅಯ್ಯೋ, ಸರಸ್ವತಿ ಅವ್ರಿಗೇನೋ ಇದೆಲ್ಲ ಗೊತ್ತಾಗ್ಬಿಟ್ರೆ ಎಷ್ಟು ತಪ್ಪು ತಿಳ್ಕೊತಾರೆ ನನ್ನ ಬಗ್ಗೆ. ಇನ್ನೂ ಅವಳ ಜೊತೆ ಮಾತಾಡ್ತಿದ್ದೀನಿ ಅಂದರೆ ಏನು ಮಾಡೋದೀಗ? ಆಮೇಲೆ ಅವರಿದ್ದ ಫೋನ್ ಬಂದರೆ ಹೆಂಗಪ್ಪ ಮಾಡೋದು? ಥೂ, ಗೀತಂಗೆ ಅದೇನು ಬಂದೈತೋ, ಈ ಥರ ನನಗೆ ಕಾಟ ಕೊಡ್ತಾಳೆ. ಅದು ಯಾವ ಜನ್ಮದಲ್ಲಿ ಅದೇನು ಮಾಡಿದ್ನವಳಿಗೆ ನಂಗಂತೂ ಗೊತ್ತಿಲ್ಲ. ಅದೇನಾರಾಗಲಿ, ಎತ್ತು ಮಾತಾಡೋಣ. ಯಾವ್ದಾದ್ರು ಇಂಪಾರ್ಟೆಂಟ್ ಕಾಲ್ ಆಗಿದ್ರೆ ಏನು ಮಾಡೋದು? ಹಲೋ.
ಹಲೋ.
ಥೂ, ಇವಳಜ್ಜಿ ಇವಳೇನಾ? ಏಯ್, ನಿಂಗೇನು ಮಾಡೋಕ್ಕೆ ಕೆಲಸ ಇಲ್ವಾ? ಮೂರೊತ್ತು ನಂಗೆ ಫೋನ್ ಮಾಡ್ಕೊಂಡು ತಲೆ ತಿಂತಿಲ್ಲ ಹಂಗೆ. ಮಾನ ಮರ್ಯಾದೆ ಸ್ವಲ್ಪ ಆದರೂ ಇರಬೇಕು ಮನುಷ್ಯಂಗೆ. ಒಂದ್ಸಲ ಹೇಳಿದ್ರೆ ಅರ್ಥ ಮಾಡ್ಕೋ. ನನಗೀಗ ಮದುವೆ ಆಗಿದೆ, ನನ್ನದೇ ಆದಂಥ ಕುಟುಂಬ ಇದೆ. ಇವಾಗ ನನ್ನ ಜೊತೆ ಮಾತಾಡೋದು ಎಲ್ಲ ಇಟ್ಕೋಬೇಡ ಅಂತ ನಿಂಗೆ ಯಾವತ್ತೂ ಹೇಳಿದ್ದೀನಿ. 25 ನಂಬರಿಂದ ಫೋನ್ ಮಾಡ್ತೀಯಾ? ದುಡ್ಡೇನು ಹೆಚ್ಚಾಗೈತಾ ನಿಂಗೆ? ಒಳ್ಳೆ ಲೂಸು ಲೂಸು ಕಣೆ ನೀನು.
ಹೌದು ಸುಭಾಷ್, ಹೌದು. ನಿಂಗೋಸ್ಕರ ನಾನು ಎಷ್ಟು ದುಡ್ಡು ಬೇಕಾದರೂ ಖರ್ಚು ಮಾಡ್ತೀನಿ, ಏನು ಬೇಕಾದರೂ ಮಾಡ್ತೀನಿ. ಪ್ಲೀಸ್ ಸುಭಾಷ್, ನನ್ನ ದೂರ ಮಾಡ್ಕೋಬೇಡ ನೀನು.
ಏಯ್ ಮೆಂಟಲ್, ಒಂದ್ಸತಿ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು. ಒಳ್ಳೆ ನಂಗೆ ಕೋಪ ಬರ್ಸ್ಬೇಡ ಗೀತಾ, ಫೋನ್ ಇಡು.
ಇಲ್ಲ ಸುಭಾಷ್, ಇಲ್ಲ, ಪ್ಲೀಸ್ ಈ ಥರ ಎಲ್ಲ ಮಾಡಬೇಡ. ನಿನ್ನ ಬೆಲೆ ಏನು ಅಂತ ನಂಗೆ ಇವಾಗ ಗೊತ್ತಾಗ್ತಿದೆ. ನನ್ನ ಜೀವನದಲ್ಲಿ ತುಂಬ ತಪ್ಪು ಮಾಡಿದ್ದೀನಿ ಸುಭಾಷ್, ಆದರೆ ಅದೆಲ್ಲ ಕ್ಷಮಿಸು ನೀನು. ನನಗೆ ಮತ್ತೆ ನಿನ್ನ ಹೆಂಡತಿಯಾಗಿ ಇರೋಕೆ ಇಷ್ಟ ಸುಭಾಷ್, ಪ್ಲೀಸ್.
ನೋಡು ಗೀತಾ, ಅದಕ್ಕೆಲ್ಲ ಇವಾಗ ಟೈಮ್ ಇಲ್ಲ. ಟೈಮ್ ಮೀರೋಗಿದೆ ಅಂತಲೇ ಅನ್ಕೊಬೇಕು. ಮುಂಚೆ ನಿನಗೆ ಸಿಕ್ಕಿದ್ದ ಅವಕಾಶ ನೀನು ಕಳ್ಕೊಂಡಿದ್ಯಾ, ಸರಿನಾ? ನಂಗೆ ಸುಮ್ಮನೆ ತಲೆ ತಿನ್ಬೇಡ ಗೀತಾ. ನನಗೆ ಒಂದು ಸರಿ ಹೇಳೋದು, ನನಗೆ ಫೋನ್ ಮಾಡಬೇಡ. ನಾವಿಬ್ಬರು ಡೈವರ್ಸ್ ಆಗಿದ್ದೀವಿ, ನಿನಗೂ ನನಗೂ ಸಂಬಂಧ ಇಲ್ಲ. ಅದನ್ನು ಫಸ್ಟು ಅರ್ಥ ಮಾಡಿಕೊಂಡು ನಿನ್ನ ಜೀವನ ನೀನು ನಡ್ಸ್ಕೊಂಡು ಹೋಗು. ಈ ಥರ ಎಲ್ಲ ಮಾಡೋಕ್ಕೆ ಬರಬೇಡ. ನನ್ನ ಜೀವನದಲ್ಲಿ ಬೇರೆ ಹುಡುಗಿ ಇದ್ದಾಳೆ, ಅವಳಿಗೋಸ್ಕರ ಈಗ ನಾನು ಬದುಕಬೇಕು. ನೀನು ನಿನ್ನ ಫೋನ್ ಮಾಡೋದು ಎಲ್ಲ ಇಟ್ಕೊಂಡ್ರೆ ನಿಜವಾಗ್ಲೂ ಚೆನ್ನಾಗಿರಲ್ಲ, ಒಂದು ಸರಿ ಹೇಳ್ತಿರೋದು.
ಸುಭಾಷ್, ಪ್ಲೀಸ್ ಪ್ಲೀಸ್ ಸುಭಾಷ್, ನನ್ನ ಮಾತು ಸ್ವಲ್ಪ ಕೇಳು. ಅದು ಅದು ನಿಮ್ಮ ಮದುವೆ ಆಗ್ತಿದ್ದೀರ ಅನ್ನೋ ಒಂದು ಮಾತು ಕೂಡ ನನ್ಗೆ ಹೇಳ್ತಾನೆ ಮದುವೆ ಆಗಿದ್ದೀರಾ ಅಲ್ವಾ? ಯಾಕೆ ಸುಭಾಷ್ ಈ ಥರ ಮಾಡಿದೆ? ನಂಗೆ ಗೊತ್ತು ನನ್ನ ಮೇಲೆ ನಿನಗೆ ಪ್ರೀತಿ ಇದೆ ಅಂತ. ಯಾಕೆ ಮುಚ್ಚಿಡ್ತಿದ್ಯಾ ಹೇಳು?
ಓಹ್, what nonsense! ಒಳ್ಳೆ ಮೆಂಟಲ್ ಥರ ಮಾತಾಡಬೇಡ ಗೀತಾ. ಒಳ್ಳೆ ನೀನು ಲೂಸಾ? ನಿನಗೆ ಯಾವನೋ ಇಷ್ಟ ಅಂತ ಮದುವೆ ಆದೆ ತಾನೇ? ಅವಾಗ ನೀನೇ ನಂಗೆ ಬಂದು ಹಂಗೆ ಹೇಳ್ತಾ. ಒಳ್ಳೆ ಲೂಸ್ ಥರ ಮಾತಾಡಬೇಡ, ನಿನ್ನ ಲೈಫ್ ನೀನು ನೋಡ್ಕೊ.
ಸುಭಾಷ್ ಅವರೇ, ಲಿಸ್ಟ್ ಮಾಡಿದ್ದೀನಿ, ಇನ್ನೇನಾದರೂ ಆ್ಯಡ್ ಮಾಡಬೇಕಾ ಹೇಳಿ.
ಹೌದಾ? ಇಲ್ಲ ಇಲ್ಲ, ಪರವಾಗಿಲ್ಲ ಬಿಡಿ. ಇವಾಗ ಏನೇನು ನೀವು ಬರ್ದಿದ್ದೀರಾ ಸಾಕು. ನನಗೇನಷ್ಟೇ ಅಡುಗೆ ಬಗ್ಗೆ ಗೊತ್ತಿಲ್ಲ, ನಿಮಗೆಲ್ಲ ಗೊತ್ತಲ್ವಾ? ನೀವು ಮಾಡಿ.
ಅಯ್ಯೋ ಸಾರಿ, ನೀವು ಫೋನಲ್ಲಿ ಮಾತಾಡ್ತಾ ಇದ್ರಾ? ಸಾರಿ ಸುಭಾಷ್ ಅವರೇ, ನೀವು ಮುಂದುವರಿಸಿ, ನಾನು ಹೋಗ್ತೀನಿ. ಲಿಸ್ಟ್ ಎಲ್ಲ ಆಗಿದೆ, ನಾನೇ ಹೋಗಿ ತಗೋಬರಲಾ ಮಾರ್ಕೆಟ್ಗೆ ಹೋಗಿ?
ಬೇಬಿ, ನೀನು ಯಾಕೆ ಹೋಗ್ತೀಯ ಹೊರಗಡೆ? ನಾನಿಲ್ವಾ? ಬಿಸಿಲು, ನೀನು ಒಳಗಿರು ಆಯಿತಾ? ನಾನು ಹೋಗಿ ಏನೇನು ಬೇಕೆಲ್ಲ ತಂದು ಕೊಡ್ತೀನಿ. ಅದು ಸರಿ, ಏನು ಅಡುಗೆ ಮಾಡ್ತಾಯಿದ್ಯಾ?
ಏನಂದ್ರಿ?
ಏನಿಲ್ಲ ಸರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇವತ್ತು. ಈ ಡ್ರೆಸ್ ತುಂಬ ಚೆನ್ನಾಗಿ ಸೆಟ್ ಆಗ್ತಿದೆ.
ಅದು thank you.
ಸರು, ಏನಿದು ಗಂಡ ಹೆಂಡತಿ ಮಧ್ಯೆ ಎಲ್ಲ ಯಾವ thanks, ಏನು ಸಾರಿ? ಹೋಗು, ಒಂದು ಗ್ಲಾಸ್ ನೀರು ತೊಗೊಂಬಾ, ನಂಗೆ ತುಂಬ ಬಾಯಾರಿಕೆ ಆಗ್ತಿದೆ. ನೀನು ಮಾಡಿರೋ ನೂಡಲ್ಸ್ ಅಂತೂ ಸೂಪರಾಗಿದೆ. ತೊಗೊಬರ್ತೀಯಾ ನೀರು?
ನೀರಾ? ಸರಿ, ತಗೋಬರ್ತೀನಿ. ಇವ್ರಿಗೇನಾಯಿತು?
ಹಲೋ, ಏನು ಗೀತಾ ಮಾತಾಡ್ತಾ ಇಲ್ಲ? ಸಾರಿ, ಅದು ನನ್ನ ಹೆಂಡತಿ ಬಂದಿದ್ಲು, ರೇಷನ್ ಎಲ್ಲ ತೊಗೊಬರ್ಬೇಕು ಅಂತ ಬರ್ಕೊಟ್ಟಿದ್ಲು, ಅದನ್ನು ಸ್ವಲ್ಪ ಡಿಸ್ಕಷನ್ ಮಾಡ್ತಾಯಿದ್ದು ಅಷ್ಟೇ. ಏನೋ ಹೇಳ್ತಾ ಇದ್ದಲ್ಲ, ಹೇಳು.
ನಂಗೆ ಗೊತ್ತು ಸುಭಾಷ್, ನೀನು ಬೇಕಂತಾನೆ ಇಷ್ಟೊಂದೆಲ್ಲ ಡ್ರಾಮಾ ಮಾಡ್ತಾ ಇದೀಯ ಅಂತ. ನೆಡ್ಸಿ ನೆಡ್ಸಿ ನೀವಿಬ್ರು ಅದು ಏನು ಚೆನ್ನಾಗಿರ್ತೀರ, ನಾ ಏನು ಚೆನ್ನಾಗಿರ್ತೀರ ನಾನು ನೋಡೇ ಬಿಡ್ತೀನಿ. ಇನ್ನು ಎಷ್ಟು ದಿನ ಹಿಂಗೆ ಇರ್ತೀರ ನೋಡ್ತೀನಿ. ನಾನಂತೂ ಸುಮ್ಮನೆ ಬಿಡಲ್ಲ ನಿಮ್ಮನ್ನ.
ನೀನೇನು ಮಾಡೋಕ್ಕಾಗುತ್ತೆ ನಮ್ಮನ್ನು? ತುಂಬ ಆಡೋಕೆ ಹೋಗ್ಬೇಡ ಗೀತಾ, ನಾನೇನು ಅಂತ ಇನ್ನೂ ನಿಂಗೆ ಗೊತ್ತಿಲ್ಲ. ಅದು ಅದು ಸರಿ, ಇವಾಗ ನನ್ನ ಮದುವೆ ಆಗಿರೋದು ಯಾರು ಅಂತ ಗೊತ್ತಾ? ಯಾರೂ ಅಲ್ಲ, ನಿಮ್ಮ ಅಕ್ಕನೇ. ಮೇ ಬಿ ಇಷ್ಟೊತ್ತರೆಗೂ ಇರಲ್ಲ ವಿಷಯ ಗೊತ್ತಾಗಿರುತ್ತಲ್ವಾ? ತುಂಬ ಮೆರಿತಿದ್ದಲ್ವ ಇಷ್ಟು ದಿನ, ಇವಾಗ ಮೆರಿ. ನಿಂಗೆ ಆ ಒಬ್ರು ಅಣ್ಣ ಇದ್ದಾರೆ, ಅಕ್ಕ ಇದ್ದಾರೆ ಅಂತ ಪಾಪ ಗೊತ್ತಿರಲ್ಲ ಅನ್ಸುತ್ತೆ. ಇವಾಗ ಹೆಂಗೆ ಅನಿಸ್ತಿದೆ ಗೊತ್ತಾದ್ಮೇಲೆ? ತುಂಬ ಖುಷಿಯಾಗಿರ್ತೀಯ ಬಿಡು.
ಏನ್ ಸುಭಾಷ್ ಈ ಥರ ಎಲ್ಲ ಮಾತಾಡ್ತಾ ಇದೀಯಾ? ನೋಡು, ನೀನು ಅಷ್ಟೇ, ನೀನು ತುಂಬ ಆಡಕ್ಕೆ ಹೋಗ್ಬೇಡ. ನೀನು ನನ್ನ ರಿಜೆಕ್ಟ್ ಮಾಡಿದ್ಯಲ್ವಾ, ಅನುಭವಿಸ್ತೀಯಾ ಜೀವನದಲ್ಲಿ, ನೋಡ್ತಾ ಇರು.
ಏಯ್, ಇಡೇ ಫೋನ್ ಅವಳು ಯಾವಳು ಅನುಭವಿಸ್ತಾರಂತೆ ಅನುಭವಿಸ್ತಾರೆ. ಹುಡ್ಕೊಂಡು ಸಾಯಿ, ಒಳ್ಳೊಳ್ಳೆ ವಿಷಯ ಕೊಟ್ಟಿದ್ದೀನಿ.
ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ, ಬಾಯ್.